ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೂವತ್ತೊಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಶ್ರದ್ಧಾವಂತನು, ತತ್ಪರನು, ಜಿತೇಂದ್ರಿಯನೂ ಆದವನು ಜ್ಞಾನವನ್ನು ಹೊಂದುತ್ತಾನೆ. ಜ್ಞಾನವನ್ನು ಪಡೆದು ಬೇಗಲೇ ಆತ ಪರಮಶಾಂತಿಯನ್ನು ಕೂಡ ಪಡೆಯುತ್ತಾನೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಜ್ಞಾನವನ್ನು ಯಾರು ಪಡೆಯುತ್ತಾರೆ ಮತ್ತು ಅಂತಹ ಜ್ಞಾನವನ್ನ ಪಡೆಯಬೇಕಾದ್ರೆ ಏನೆಲ್ಲ ಗುಣಗಳಿರಬೇಕು ಅನ್ನೋದನ್ನ ಇಲ್ಲಿ ಆತ ಕೃಷ್ಣ ತಿಳಿಸ್ತಾ ಇದ್ದಾನೆ. ಜ್ಞಾನ ಪಡೆಯಬೇಕು ಅಂತಂದ್ರೆ ಮೊದಲನೆಯದಾಗಿ ಆತನಲ್ಲಿ ಶ್ರದ್ಧೆ ಇರಬೇಕು, ಜೊತೆಗೆ ಆಸಕ್ತಿಯೂ ಇರಬೇಕು. ಅದನ್ನ ಪಡೀಲ್ಬೇಕು ಅಂತೇಳಂದ್ರೆ ಕೆಲವೊಮ್ಮೆ ತ್ಯಾಗ ಕೂಡ ಇರಬೇಕಾಗತ್ತೆ. ಒಂದು ವಸ್ತುವನ್ನ ಪಡೆಯುವುದಕ್ಕೆ ನಮ್ಮಲ್ಲಿ ಅತ್ಯಂತ ಮುಖ್ಯವಾಗಿ ಇರಬೇಕಾದ ಗುಣ ಅಂತಂದ್ರೆ ಅದು ಶ್ರದ್ಧೆ. ಜೀವನದಲ್ಲಿ ಜ್ಞಾನ ಎಂಬುದು ಅತ್ಯಂತ ಉತ್ತಮವಾಗಿರುವಂಥದ್ದು ಮತ್ತು ಪವಿತ್ರವಾಗಿರುವಂಥದ್ದು. ಅದನ್ನು ನಾನು ಪಡೆಯಲೇಬೇಕು, ಅದಕ್ಕೆ ಏನು ಕಷ್ಟವಾದರೂ ನಾನು ಅದನ್ನು ಸ್ವೀಕರಿಸಲಿಕ್ಕೆ ಸಿದ್ಧನಾಗಿದ್ದೇನೆ ಮತ್ತು ಅದನ್ನು ಪೂಜ್ಯ ದೃಷ್ಟಿಯಿಂದಲೇ ನೋಡ್ತೇನೆ ಅನ್ನುವಂಥ ಭಾವ ಅಂತರ್ಗತವಾಗಿರಬೇಕು. ಯಾರಿಗೆ ಶ್ರದ್ಧೆ ಎಷ್ಟು ಇರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಜ್ಞಾನ ದೊರಕುತ್ತೆ. ಶ್ರದ್ಧೆಯೊಂದಿದ್ದರೆ ಮಿಕ್ಕ ಗುಣಗಳೆಲ್ಲ ತಾವೇ ಅದರ ಹಿಂಬದಿಯಾಗಿ ಬರುತ್ತವೆ.
ಅದನ್ನು ಪಡೆಯಬೇಕೆಂಬ ಶ್ರದ್ಧೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರವೂ ಕೂಡ ಸಿಕ್ಕುತ್ತೆ, ಅದನ್ನು ವಿವರಿಸುವಂತಹ ಗುರು ಕೂಡ ಸಿಗ್ತಾನೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರಲು ಇರುವ ಆತಂಕಗಳನ್ನು ನಾವು ಕ್ರಮೇಣವಾಗಿ ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ಜೀವನದಲ್ಲಿ ಅಸಾಧ್ಯವಾದುದನ್ನು ಸಾಧ್ಯವನ್ನಾಗಿ ಮಾಡುವುದೇ ಶ್ರದ್ಧೆ, ದುರ್ಬಲನನ್ನು ಸಬಲನನ್ನಾಗಿ ಮಾಡುವುದೇ ಶ್ರದ್ಧೆ. ಹಾಗಾಗಿ ಶ್ರದ್ಧೆ ಇದ್ದರೆ ಅಯೋಗ್ಯನೂ ಕೂಡ ಯೋಗ್ಯನಾಗುತ್ತಾನೆ. ಶ್ರದ್ಧೆಯೇ ಅಭಾವವಾಗಿರುವಾಗ ಇನ್ನು ಇತರ ಗುಣಗಳು ಎಷ್ಟಿದ್ದರೂ ಕೂಡ ನಮ್ಮ ಸಹಾಯಕ್ಕೆ ಬರಲಾರವು. ಶ್ರದ್ಧೆಯೇ ಈ ಜ್ಞಾನ ಭಂಡಾರವನ್ನು ತೆಗೆಯುವುದಕ್ಕೆ ಇರುವಂತಹ ಒಂದು ಬೀಗದ ಕೈ. ಶ್ರದ್ಧೆ ಒಂದಿದ್ರೆ ಆತ್ಮ ಸಾಕ್ಷಾತ್ಕಾರ ಎಂಬುವಂಥದ್ದು ನಮ್ಮ ಕೈ ಮೇಲಿರುವಂಥ ಒಂದು ನೆಲ್ಲಿಕಾಯಿಯ ಉಂಡೆಯಂತೆ. ಹಾಗಾಗಿ ವಿವರಿಸಲಾರದ ಆತಂಕಗಳ ಮೂಲಕವೂ ಕೂಡ ಒಂದು ಸುರಂಗವನ್ನು ಕೊರೆದುಕೊಂಡು ಹೋಗುತ್ತೆ ಈ ಶ್ರದ್ಧೆ. ಹಾಗಾಗಿ ಶ್ರದ್ಧೆ ಇದ್ದರೆ ಅವನು ಎಂತಹ ಅಪಾಯವನ್ನ ಕೂಡ ಎದುರಿಸಬಹುದು ಮತ್ತು ಹೆದರಿಸಬಹುದು. ಹಾಗಾಗಿ ಜ್ಞಾನ ಪಡೆಯುವುದಕ್ಕೆ ಇರಬೇಕಾದಂತಹ ಮೊದಲ ಗುಣವೇ ಶ್ರದ್ಧೆ. ಇನ್ನು ಎರಡನೆಯದಾಗಿ ತತ್ಪರನಾಗಿರುವವನು ಅಂತ ಕೃಷ್ಣ ಹೇಳಿದ್ದಾನೆ. ಹೀಗಂದ್ರೆ ಒಂದು ವಿಷಯದಲ್ಲಿಯೇ ಮುಳುಗಿರುವವನು ಅಂತಂದ್ರೆ ಏನನ್ನ ಪಡೆಯಬೇಕೆಂದಿರುವನೋ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಾಧನೆಗಳನ್ನು ಮಾಡುವುದರಲ್ಲಿಯೇ ಆತ ಮಗ್ನನಾಗಿರುವಂಥವನು. ಅದಕ್ಕೆ ಸಂಬಂಧಪಟ್ಟ ಶಾಸ್ತ್ರಗಳನ್ನೇ ಓದುತ್ತಾನೆ, ಅದಕ್ಕೆ ಸಂಬಂಧಪಟ್ಟಂತಹ ಮಾತುಕತೆಗಳನ್ನೇ ಆಡುತ್ತಾನೆ, ಅದರ ವಿಷಯವನ್ನು ಕೇಳುವಂತಹ ಸ್ಥಳಗಳಿಗೇ ಹೋಗುತ್ತಾನೆ, ಅದಕ್ಕೆ ಸಂಬಂಧಪಟ್ಟಂತಹ ಯೋಚನೆಗಳನ್ನೇ ಸದಾ ಅವನನ್ನ ಆವರಿಸಿರುತ್ತದೆ. ಕೂತರೆ, ನಿಂತರೆ, ನಡೆದರೆ ಯಾವಾಗಲೂ ಅವನಲ್ಲಿರುವ ಯೋಚನೆ ಅದೊಂದೇ. ಹಾಗಾಗಿ ಇದನ್ನು ವಿಧ ವಿಧವಾದ ಒಂದು ರೀತಿ ಖಯಾಲಿ ಅಂತಲೇ ಹೇಳ್ಬಹುದು. ಜೀವನದಲ್ಲಿ ಯಾವುದನ್ನ ಪಡೆಯಬೇಕಾದರೂ ಇಂತಹ ತತ್ಪರತೆ ಇರಬೇಕು. ಒಂಥರ ಇವನಿಗೆ ಹುಚ್ಚು ಅಂತ ಹೇಳ್ತಾರಲ್ಲ ಹಾಗೆ. ವ್ಯಸನಿ ಅಂದರೆ ಒಂದು ವಿಷಯದಲ್ಲಿಯೇ ಜ್ಞಾನವನ್ನು ಪಡಿಬೇಕು ಅನ್ನುವಂಥ ಒಂದು ವಿಷಯದಲ್ಲಿಯೇ ವ್ಯಸನಿಯಾಗಿರಬೇಕು. ಹಾಗೆ ವ್ಯಸನಿ ಆದಾಗ ಮಾತ್ರ ಆ ಕಾಯಿಲೆ ದೇವರಿಗಾಗಿ ಮತ್ತು ಆಧ್ಯಾತ್ಮಿಕ ಜೀವನಕ್ಕಾಗಿ ತಿರುಗಿದರೆ ಅದು ಜ್ಞಾನಕ್ಕೆ ಸಮವಾಗಿ ಬಿಡುತ್ತೆ. ಹಾಗಾಗಿ ಎರಡನೆಯ ಒಂದು ಗುಣವೇ ಜ್ಞಾನವನ್ನು ಪಡಿಬೇಕು ಅಂತಂದರೆ ಆತ ತತ್ಪರನಾಗಿರಬೇಕು, ಒಂದೇ ವಿಷಯದಲ್ಲಿ ಮುಳುಗಿದವನಾಗಿರಬೇಕು. ಇನ್ನು ಮೂರನೆಯ ಒಂದು ಗುಣವೇ ಜಿತೇಂದ್ರಿಯನಾಗಿರಬೇಕೆಂಬುದು. ಇದು ನಾವು ದೇವರನ್ನ ಪಡೆಯಬೇಕಾದ್ರೆ ಯಾವುದು ಅವನ ಅನುಭವಕ್ಕೆ ವಿರೋಧವಾಗಿರುವುದೋ ಅದನ್ನೆಲ್ಲ ಬಿಡಬೇಕು. ಅಂತಂದರೆ ಭಗವತ್ ಅನುಭವಕ್ಕೆ ಇಂದ್ರಿಯಗಳ ಅನುಭವ ವಿರೋಧ.
ಒಂದು ಇದ್ದರೆ ಮತ್ತೊಂದು ಸಿಕ್ಕುವುದಿಲ್ಲ. ಯಾವಾಗ ಮನಸ್ಸು ವಿಷಯ ವಸ್ತುಗಳ ಕಡೆಗೆ ಹೋಗುತ್ತದೋ ಆಗ ಅದರೊಂದಿಗೆ ನಾವು ಒಂದು ಸಂಬಂಧವನ್ನ ಕಲ್ಪಿಸಿಕೊಳ್ಳುತ್ತೇವೆ ಮತ್ತು ಆ ವಿಷಯದಲ್ಲಿಯೇ ದಾಸರಾಗಿ ಬಿಡುತ್ತೇವೆ. ಅಂದರೆ ವಿಷಯ ವಸ್ತು ಅಂತಂದರೆ ಆಸೆ ಆಮಿಷಗಳಾಗಿರಬಹುದು. ಆಸ್ತಿಯ ಹಿಂದೆ, ದುಡ್ಡಿನ ಹಿಂದೆ, ಚಿನ್ನ ಒಡವೆ ವಸ್ತ್ರ ವೈಢೂರ್ಯಗಳ ಹಿಂದೆಯೇ ನಾವು ದಾಸನಾಗಿ ಬಿಟ್ಟರೆ ಪದೇ ಪದೇ ನಾವು ಅದರ ಸುತ್ತಲ ವಿಷಯಗಳಲ್ಲಿಯೇ ಸುತ್ತಿಕೊಂಡು ಅಲ್ಲೇ ಸ್ಥೂಲವಾಗಿ ಇದ್ದು ಬಿಡಬೇಕಾಗತ್ತೆ. ಆದರೆ ಅದನ್ನೆಲ್ಲ ಮೀರಿ ಸೂಕ್ಷ್ಮವಾಗಿ ಆ ಗೂಟದಿಂದ ಬಿಡಿಸಿಕೊಂಡು ಭಗವದ್ ಅನುಭವವನ್ನು ಪಡೆದ್ರೆ ಅದು ಇಂದ್ರಿಯಾತೀತವಾದ ಅನುಭವವಾಗಿ ಬದಲಾವಣೆಯಾಗಿ ನಮಗೆ ಒಂದು ಸಾರ್ಥಕತೆಯನ್ನು ಲಭಿಸಿಕೊಡುತ್ತೆ. ಈ ರಾಮ, ಕಾಮ, ಕತ್ತಲೆ, ಬೆಳಕು ಇವೆಲ್ಲ ಇದೆಯಲ್ಲ, ಅದೆಲ್ಲ ಒಟ್ಟಿಗೆ ಹೋಗುವಂಥದ್ದಲ್ಲ. ಹಾಗಾಗಿ ಒಂದು ನಮಗೆ ಬೇಕಾದರೆ ಮತ್ತೊಂದನ್ನು ಬಿಡಲೇಬೇಕು. ಹಾಗಾಗಿ ಶ್ರದ್ಧೆ, ತತ್ಪರತೆ, ಇಂದ್ರಿಯ ನಿಗ್ರಹ, ಅದನ್ನೇ ಜಿತೇಂದ್ರಿಯ ಅಂತ ಕರೆಯುವಂಥದ್ದು. ಇವೆಲ್ಲ ಇದ್ದರೆ ನಮಗೆ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಇರುವಂಥ ಒಂದು ಸುಲಭ ಮಾರ್ಗ. ಮತ್ತು ಇವೇ ಜ್ಞಾನವನ್ನು ಪಡೆಯಬೇಕಾದ್ರೆ ಒಬ್ಬ ವ್ಯಕ್ತಿಯಲ್ಲಿ ಇರುವಂತಹ ಒಂದು ಮೂಲ ಗುಣಲಕ್ಷಣ. ಒಂದು ಶ್ರದ್ಧೆ, ಎರಡನೇದು ತತ್ಪರತೆ ಮತ್ತು ಇಂದ್ರಿಯ ನಿಗ್ರಹ. ಇವೆಲ್ಲ ಒಂದು ಒಟ್ಟುಗೂಡಿಸಿ ಒಂದು ಪರಿಣಾಮದಲ್ಲಿ ನಾವು ಬೆಳೆಸಿದಾಗ ಅದರ ಪರಿಣಾಮವೇ ಒಂದು ಫಲವಾಗಿ ನಮ್ಮ ಮುಂದೆ ಬರುತ್ತೆ. ಆ ಫಲವೇ ಈ ಜೀವನದ ಸಾರ್ಥಕತೆ, ಅದೇ ಆತ್ಮಸಾಕ್ಷಾತ್ಕಾರ. ಯಾವಾಗ ಇದನ್ನು ಪಡಿತೇವೋ ಆಗ ಪರಮಶಾಂತಿಯನ್ನು ಈ ಜೀವನದಲ್ಲಿ ನಾವು ಪಡೀಬಹುದು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಜ್ಞಾನ ಪ್ರಾಪ್ತವಾದ ಕೂಡಲೇ ಪರಮಶಾಂತಿ ಲಭಿಸುವುದು. ಇನ್ನು ಹೆಚ್ಚು ಕಾಯಬೇಕಾಗಿಲ್ಲ. ದೀಪವನ್ನು ತಂದೊಡನೆಯೇ ಹೇಗೆ ಕತ್ತಲು ಓಡಿ ಹೋಗುತ್ತೋ ಹಾಗೆ ಒಮ್ಮೆ ಜ್ಞಾನವನ್ನು ನಾವು ಪ್ರಾಪ್ತಿಗೊಳಿಸಿಕೊಂಡು ಬಿಟ್ಟರೆ ತಕ್ಷಣವೇ ಶಾಂತಿ ಎಂಬುದು ನಮ್ಮ ಮನಸ್ಸಿನಲ್ಲಿ ಮನೆ ಮಾಡಿಬಿಡುತ್ತೆ. ಒಂದಿದ್ದರೆ ಮತ್ತೊಂದಕ್ಕೆ ಕಾಯಬೇಕಾಗಿಲ್ಲ. ಏನೋ ಬರುವುದೋ ಇಲ್ವೋ ಅಂಥೇಳಿ ಸಂದೇಹ ಕೂಡ ಪಡಬೇಕಾಗಿಲ್ಲ. ನಾನಿದ್ದಡೆ ನನ್ನ ನೆರಳು ಹೇಗೆ ಬೆಂಬಿಡದೆ ಇರುವುದೋ ಹಾಗೆ ಪರಮ ಜ್ಞಾನ ಇದ್ದರೆ ಪರಮ ಶಾಂತಿ ಎಂಬುವಂಥದ್ದು ಬೆಂಬಿಡದೆ ಇರುವಂಥದ್ದು. ಅವನಲ್ಲಿರುವ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ನಮಗೆ ಆಗೋದಿಲ್ಲ. ಆದರೆ ಆ ಮನುಷ್ಯನ ಪರಮ ಶಾಂತಿಯನ್ನು ನೋಡಬಹುದು.
ಅವನ ನಡೆ, ಅವನ ನುಡಿ, ಈ ಪ್ರಪಂಚವನ್ನು ನೋಡುವಂಥ ರೀತಿ, ಇವುಗಳಲ್ಲೆಲ್ಲ ಆ ಶಾಂತಿಯೇ ಸ್ಪಂದಿಸುತ್ತಿರುತ್ತೆ. ಇನ್ನು ಅವನು ಈ ಪ್ರಪಂಚದಲ್ಲಿ ಯಾವುದಕ್ಕೂ ಕೂಡ ಮರುಗುವುದೂ ಇಲ್ಲ, ಕೊರಗುವುದೂ ಇಲ್ಲ. ಎಲ್ಲವನ್ನೂ ಚಿತ್ತಶುದ್ಧಿಯಿಂದಲೇ, ಸಂತೃಪ್ತಿಯಿಂದಲೇ, ತೆರೆದ ಮನಸ್ಸಿನಿಂದಲೇ ಈ ಪ್ರಪಂಚವನ್ನ ಗಮನಿಸ್ತಾ ಇರ್ತಾನೆ. ಅದರಲ್ಲಿ ಯಾವುದೇ ನಿರ್ಣಯಗಳನ್ನು ಮಾಡುವಂಥದ್ದಲ್ಲ. ಹಾಗಾಗಿ ಅಂಥ ಜ್ಞಾನವು ನಾವು ಪಡಿಬೇಕು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಅದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಅರಿವು ಪ್ರಜ್ಞಾದೀಪ ಅಂತರಂಗದ ರತ್ನ, ಅರಿವು ಪ್ರಜ್ಞಾದೀಪ ಅಂತರಂಗದ ರತ್ನ, ಮತಿಯಿಂದ ಬಾಳಿಗಿದೆ ನವದಾರಿ ನಕ್ಷೆ, ಮತಿಯಿಂದ ಬಾಳಿಗಿದೆ ನವದಾರಿ ನಕ್ಷೆ, ಪೂರ್ಣಋತ ದರ್ಶನಕ್ಕೆ ತಿಳಿವು ತರಣಿಯ ಕಿರಣ, ಪೂರ್ಣಋತ ದರ್ಶನಕ್ಕೆ ತಿಳಿವು ತರಣಿಯ ಕಿರಣ, ಧೀಶಕ್ತಿಯಿಂ ಬದುಕು ಮುದ್ದುರಾಮ, ಧೀಶಕ್ತಿಯಿಂ ಬದುಕು ಮುದ್ದುರಾಮ. ಹಾಗಾಗಿ ನಮ್ಮೊಳಗಿನ ಪ್ರಜ್ಞಾದೀಪ ಅಂತಂದರೆ ಅದು ಅರಿವು, ಅದೇ ನಮ್ಮ ಅಂತರಂಗದ ರತ್ನ. ಹಾಗಾಗಿ ನಮ್ಮ ಬದುಕು ಯಾವತ್ತಿದ್ರೂ ಕೂಡ ಧೀಶಕ್ತಿ, ಅದರಿಂದಲೇ ನಾವು ಯುಕ್ತಿಯನ್ನು ಕೂಡ ಕಾಣಬಹುದು, ಮುಕ್ತಿಯನ್ನು ಕೂಡ ಕಾಣಬಹುದು. ಅಂಥ ಜೀವನ ನಮ್ಮೆಲ್ಲರದಾಗಿರಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.